ಆ, ಸದನ ನಡೀತಾ ಇದೆ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ನಾಳೆ ಆ, ಸದನದ ಕೊನೆ ದಿನಾಂಕ. ನಮ್ಮ ಮಾಧ್ಯಮದ ಮೂಲಕ ನಂದು ಒಂದು ಮನವರಿಕೆ ಇದೆ, ಕಲ್ಯಾಣ ಕರ್ನಾಟಕಕ್ಕೆ ಇವ್ರು ಏನು ಹೇಳುವಂತ ಅನುದಾನ ಕೊಟ್ಟಿಲ್ಲ. ಸೊ ರೀಅಪ್ರೋಪ್ರಿಯೇಷನ್ ಮಾಡಿಬಿಟ್ಟು ಅಟ್ಲೀಸ್ಟ್ ನಾಳೆ ಆದ್ರೂ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಕೆ ಕೆ ಆರ್ ಡಿ ಬಿಗೆ ಅವರು ಅನುದಾನ ಕೊಡಬೇಕು. ಇಲ್ಲಿನ ಹಿರಿಯ ರಾಜಕಾರಣಿಗಳಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವ್ರು ಬಂದಾಗ, ನಮ್ಮ ಕಲ್ಯಾಣ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಒಂದು ಲಕ್ಷ ಕೋಟಿ ಅನುದಾನ ಕೊಟ್ಟರು ಕಡಿಮೆ ಅಂತ ಹೇಳಿದ್ರು. ಅದನ್ನ ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಹೇಳಿರೋದು ನಿಜ ಇದೆ, ಸತ್ಯನೂ ಇದೆ, ಬಟ್ ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ. ನೀವು ಒಂದು ಅಷ್ಟು ದೊಡ್ಡ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರ. ಐವತ್ತೈವತ್ತು ಐವತ್ತೈದು ವರ್ಷದಲ್ಲಿ ನಮ್ಮ ಜನರು ನಿಮ್ಗೆ ಆ ಬೆಂಬಲವನ್ನು ಕೊಟ್ಟಿದ್ದಾರೆ. ಆ ಬೆಂಬಲ ಕೊಟ್ಟಿದ್ದ ಸಲುವಾಗ್ಲಿ ನೀವು ಸನ್ ಸದನಕ್ಕಿಂತ ಮುಂಚೆ ಇಲ್ಲಿಂದ ಚೀಫ್ ಮಿನಿಸ್ಟರ್ಗೆ ಮಾತಾಡ್ಬೇಕು, ಮುಖ್ಯಮಂತ್ರಿ ಅವ್ರಿಗೆ ಮಾತಾಡ್ಬಿಟ್ಟು ಈ ದ- ಅನುದಾನವನ್ನು ಕಲ್ಯಾಣ ಕರ್ನಾಟಕ ಕೊಡಿ ಅಂತ ಹೇಳ್ಬೇಕಾಗಿದ್ದು. ಅವ್ರದೇ ಸುಪುತ್ರರಾದ ಆ, ಮಾನನೀಯ ಪ್ರಿಯಾಂಕ್ ಖರ್ಗೆಜಿ ಅವರಿದ್ದಾರೆ, ಇಲ್ಲಿನ ಉಸ್ತುವಾರಿ ಆ, ಸಚಿವ ಮಿನಿಸ್ಟರ್ ಆಗಿದ್ದಾರೆ. ಅವರಿಗಾದ್ರೂ ಹೇಳ್ಬಿಟ್ಟು ಅಟ್ಲೀಸ್ಟ್ ಬರೋ ಅನುದಾನ ಆದ್ರೂ ಕೊಡ್ಬೇಕಲ್ಲ. ಇಲ್ಲಿ ಮಾಡಿರೋ ಕ್ಯಾಬಿನೆಟ್ ಮೀಟ್ ಅಲ್ಲಿ ಹೇಳಿದ್ರು ಖಾಲಿ ಹುದ್ದೆಗಳನ್ನ ನಾವು ತುಂಬ್ತೀವಿ ಅಂತ, ಅದನ್ನ ತುಂಬಿಲ್ಲ. ಬೇರೆ ಕಡೆ ಕ್ಯಾಬಿನೆಟ್ ಮೀಟ್ ಆದ್ರೂ ಸುವರ್ಣಸೌಧದಲ್ಲೂ ಹೇಳಿದ್ರು, ಅದನ್ನು ತುಂಬಿಲ್ಲ. ಬರೀ ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾ ಇದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕ ಸ್ಪೆಷಲಿ ಕಲಬುರ್ಗಿ ಇವತ್ತು per capita income one lakh ಒಂದು ಲಕ್ಷ ನಲವತ್ಮೂರು ಸಾವಿರದ ಆರ್ನೂರ ಹತ್ತಿದೆ. ಬೇರೆ ರಾಜ್ಯ, ಬೇರೆ ಡಿಸ್ಟ್ರಿಕ್ಟ್ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಏಳು ಲಕ್ಷ, ಆರು ಲಕ್ಷ, ಐದು ಲಕ್ಷ ಈ ತರ ಇದಾವೆ. ಅದು ನಮ್ದು ಕಟ್ಟ ಕಡೆ ಸ್ಥಾನದಲ್ಲಿದೆ ಪರ್ ಕ್ಯಾಪಿಟಾ ಇನ್ಕಮ್. ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ, ಕೆಲವೊಬ್ರು ಜನಕ್ಕೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ. ಅಲ್ಲಿ ಯಾವಾಗ ಒಬ್ಬ ಮನುಷ್ಯ ಏಳು ಲಕ್ಷ ಗಳಿಸ್ತಾನೆ, ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿ ಡಿಸ್ಟ್ರಿಕ್ಟ್ ಕಲಬುರಗಿಯಲ್ಲಿ ಒಂದು ಲಕ್ಷ ನಲವತ್ಮೂರು ಸಾವಿರ ಗಳಿಸ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ಏನು ನಮ್ಮ ದರ ಏರಿಕೆ ಆಗ್ತಾ ಇದೆ, ಮುಗುಲ್ ಮುಡ್ತಾ ಇದೆ ದರ ಏರಿಕೆಗಳು. ಈಗ ಈಗಾಗ್ಲೇ ನಾವು ಮತ್ತೆ ಸುದ್ದಿ ಬಂತು, ಮೂರನೇ ಸಲ ವಿದ್ಯುತ್ರಲ್ಲಿ ದರ ಏರಿಕೆ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಅಂದ್ರೆ ಆಲ್ಮೋಸ್ಟ್ ಒಂದು ಟೆನ್ ರುಪೀಸ್ ಪರ್ ಯೂನಿಟ್ ಆದ್ರೂ ಬರ್ಬೋದು. ಅಂದ್ರೆ two hundred and thirty percent increase ಆಗ್ತಾ ಇದೆ ದರ ಏರಿಕೆ. ಇದ್ರಷ್ಟೆಲ್ಲ ಎಲ್ಲದ್ರಲ್ಲಿ ತಗೊಳ್ಳಿ ನೀವು, ಲಿಕ್ಕರ್ ತಗೊಳ್ಳಿ, ಹಾಲ್ ತಗೊಳ್ಳಿ, ನೀರ್ ತಗೊಳ್ಳಿ, ಉಸಿರಾಡಕ್ಕೂ ಸಹ ಇವರು ಟ್ಯಾಕ್ಸ್ ಹಾಕ್ತಾರೆ. ನಾಳೆ ಹೇಳ್ತೀನಿ ಕೇಳಿ, ಉಸಿರಾಡಕ್ಕೂ ಸಹ ಇವ್ರು ಟ್ಯಾಕ್ಸ್ ಹಾಕ್ತಾರೆ. ನಾಳೆ ನಿದ್ದೆ ಮಾಡ್ಬೇಕಂದ್ರೂ ಟ್ಯಾಕ್ಸ್ ಹಾಕ್ತಾರೆ. ಆ ತರ ಕರ್ನಾಟಕದ ಕಾಂಗ್ರೆಸ್ ಪರಿಸ್ಥಿತಿ ಇವತ್ತು ಬಂದಿದೆ. ಪರ್ ಕ್ಯಾಪಿಟಲ್ ಇನ್ಕಮ್ ನಮ್ಮ ಕಲ್ಯಾಣ ನಮ್ಮ ಕಲಬುರಗಿಯಲ್ಲಿ ಅತಿ ಕಟ್ಟ ಕಡೆ ಇದ್ದಾಗ ನಮ್ಮ ಜನರು ಈ ಬೆಲೆ ಏರಿಕೆನ ಹೇಗೆ ಫೇಸ್ ಮಾಡ್ಬೇಕು ಅವರು ಅಂತ ನನಗೆ ಭಯ ಆಗ್ತಾ ಇದೆ. ಎಲೆಕ್ಟ್ರಿಸಿಟಿ ಅವರು ಬಿಲ್ ಕೊಡೋರು ಬಂದ್ರೆ ಹೇಳಿದ್ರು, ಮೇಡಮ್ ಈಗ ಆರ್ನೂರು ಬರ್ತಾ ಇದ್ರೆ ಮುಂದಿನ ತಿಂಗಳ ಅಥವಾ ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಹದಿನೈದು ನೂರು ಎರಡ್ ಸಾವಿರ ಬರುತ್ತೆ ನೋಡಿ ಅಂತ ಹೇಳ್ಬಿಟ್ರು. ನಮ್ಮಂತವ್ರಿಗೆ ಈ ತರ ಪರಿಸ್ಥಿತಿ ಇದ್ರೆ ಬಡ ಜನರು ಸರಿಸಾಮಾನ್ಯರು ಹೇಗೆ ಜೀವನ ಮಾಡ್ಬೇಕು? ಅದಕ್ಕಂತಾನೆ ಈಗ ರೈತರು ಮೂರ್ ಸಾವಿರಕ್ಕಿಂತ ಜಾಸ್ತಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕದ ರೈತರದಂತೂ ಪರಿಸ್ಥಿತಿ ಪಾಪ ಕೇಳಂಗೇ ಇಲ್ಲ. ಕೋವಿಡ್ ಆದಾಗಿನ ಹಿಡಿದು ಅವಾಗ ಫ್ಲಡ್ಸ್ ಬಂತು, ಕೋವಿಡ್ ಇತ್ತು, ಫ್ಲಡ್ಸ್ ಬಂತು, ಅದಾದ್ಮೇಲೆ ಬರಹ ಬಂತು, ಅದಾದ್ಮೇಲೆ ನಟಿ ರೋಗ ಬಂತು, ಈಗ ಮತ್ತೆ ಇನ್ನೊಂದ್ ಯಾವ್ದೋ ರೋಗ ಬಂದಿದೆ. ಎಲ್ಲಿ ಹೋಗ್ಬೇಕ್ರಿ ಅವರು?
ಹ ಅವರಿಗೆ ಬಂದು ನೀವು ಪರಿಹಾರ ಕೊಡೋದಂತೂ ದೂರ ಹೋಯಿತು. ಇಲ್ಲಿನ ಸಚಿವರು ಬಂದ್ಬಿಟ್ಟು ಅವರಿಗೆ ಒಂದ್ ಎರಡು ಅನುಕಂಪದ ಮಾತು ಹೇಳಿಲ್ಲ. ಡಿ ಕೆ ಶಿವಕುಮಾರ್ ಅವ್ರು ಬರಕಿನ ಮುಂಚೆ ಹಿಂದಿನ ದಿನ ಬಂದ್ಬಿಟ್ಟು ಎಲ್ಲ ಸ್ಟ್ರೈಕ್ ಎಲ್ಲ ತೆಗೆದ್ಬಿಡಿ, ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ರು. ಏನ್ ಮಾಡಿದ್ದಾರೆ? ಆಮೇಲೆ ಏನು ಕೇಂದ್ರಗಳಿರುತ್ತೆ, ಇವು ಅನುದಾನ ಕೊಡೋ ಕೇಂದ್ರಗಳು, ಅವು ಯಾವ ಇಲ್ಲಿ ರೈತರಿಗೆ ಗೊತ್ತೇ ಇಲ್ಲ. ಯಾವ ರೈತರ ಹತ್ರನೂ ಅಡ್ರೆಸ್ ಇಲ್ಲ. ಎಲ್ಲ ರೈತರು ಎಲ್ಲಿದಾವೆ ಅಂತ ಕೇಳ್ತಾ ಇದ್ದಾರೆ. ಸೊ ಇವತ್ತು ಕಲ್ಯಾಣ ಕರ್ನಾಟಕದ ಒಂದು ಪರಿಸ್ಥಿತಿ ಬಹಳ ಗಂಭೀರ ಆಗಿದೆ. ನಾಳೆ ಇನ್ನೂ ಒಂದಿನ ಇದೆ ಸದನ. ರೀಅಪ್ರಾಪ್ರಿಯೇಷನ್ ಮಾಡಿಬಿಟ್ಟು ಅಟ್ಲೀಸ್ಟ್ ಹತ್ತು ಸಾವಿರ ಒಂದು ಲಕ್ಷ ಕೋಟಿ ಅಂತೂ ನಮಗೆ ನೀವು ಕೊಡಂಗಿಲ್ಲ, ಗೊತ್ತಿದೆ, ಅಷ್ಟು ದೊಡ್ಡ ಮನ್ಸು ನಿಮಗಿಲ್ಲ. ಅಟ್ಲೀಸ್ಟ್ ಅದ್ರದ್ದು ಟೆನ್ ಪರ್ಸೆಂಟ್ ನಾನ್ ಹೇಳ್ತಾ ಇದ್ದೀನಿ ಅಂತಲ್ಲ, ಮಲ್ಲಿಕಾರ್ಜುನ್ ಖರ್ಗೆಜಿ ಅವ್ರು ಹೇಳಿದಾರಂತ ಆದ್ರೂ ಅವ್ರ ಮಾತಿಗೆ ಒಂದು ಗೌರವ ಇಟ್ಕೊಂಡು ಟೆನ್ ಪರ್ಸೆಂಟ್ ಅಂದ್ರೆ ಹತ್ತು ಸಾವಿರ ಕೋಟಿ ಅನುದಾನನ ನಾಳೆ ಕೊಡಿ ಅಂತ ನಾನು ಡಾಕ್ಟರ್ ಸುಧಾ ಹಾಲ್ಕೈ ಕೇಳ್ಕೊಂತ ಇದ್ದೀನಿ ನಮ್ಮ ನಮ್ಮ ಪಕ್ಷದ ಕಡೆಯಿಂದ.
ಮೇಡಮ್, ಈಗ ಇದು ಏನಾದ್ರು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು ಕಲಬುರ್ಗಿಲಿ, ನಲ್ವತ್ತು ಬಿಲ್ ಅಮೆಂಡ್ಮೆಂಟ್ ಅಂತಂದಿದ್ರು, ಅದು ಒಂದೂ ಪಾಸ್ ಆಗಿಲ್ಲ ಅನ್ನೋದಂತೆ.
ಒಂದು ಅಮೆಂಡ್ಮೆಂಟ್ ಮಾಡಿಲ್ಲ. ಇವ್ರು ಮೂಗಿಗೆ ತುಪ್ಪ ತೋರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಚೀಫ್ ಸೆಕ್ರೆಟರಿಯನ್ನ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು, ಅದು ಮಾಡಿಲ್ಲ. ನಮ್ಮ ಎಜುಕೇಶನ್ ಇಪ್ಪತ್ತೇಳನೇ ಸ್ಥಾನದಲ್ಲಿತ್ತು BJP ಸರ್ಕಾರ ಇದ್ದಾಗ, ಇವತ್ತು ಕಟ್ಟ ಕಡೆಯ ಸ್ಥಾನದಲ್ಲಿದೆ. ಪೌಷ್ಟಿಕ ವಿಚಾರದಲ್ಲೂ ಸಹ ಕಟ್ಟ ಕಡೆಯಲ್ಲಿದೆ. ಕ್ರೈಮ್ ರೇಟ್ ಅಲ್ಲಿ, ಕರಪ್ಷನ್ ಅಲ್ಲಿ ಮಾತ್ರ ಕಾಂಗ್ರೆಸ್ ಎತ್ತಿದ ಸರ್ಕಾರ. ಐದು ಗ್ಯಾರಂಟಿಗಳನ್ನು ಏನು ಇವರು ಜನಕ್ಕೆ ಆಸೆ ತೋರಿಸ್ಬಿಟ್ಟು ಗೆದ್ದು ಬಂದಿದ್ದಾರೆ. ಇವತ್ತು ಆರನೇ ಗ್ಯಾರಂಟಿ ದರ ಏರಿಕೆ, ಏಳನೇ ಗ್ಯಾರಂಟಿ ಕ್ರೈಮು, ಎಂಟನೇ ಗ್ಯಾರಂಟಿ ಕರಪ್ಷನ್. ಫಸ್ಟೇ ಬರೋದು ಕರಪ್ಷನ್, ಆಮೇಲೆ ಸೆಕೆಂಡ್ ಕ್ರೈಮ್ ಮತ್ತೆ ದರ ಏರಿಕೆ. ಸೊ ಇವತ್ತು ಇವರು S T S C funds ಇಪ್ಪತ್ತೈದು ಸಾವಿರನ್ನು ದುರ್ಬಳಕೆ ಮಾಡ್ಕೊಂಡಿದ್ರು ಗ್ಯಾರಂಟಿ ಸಲುವಾಗಿ. ಅವ್ರಿಗೆ ಕೊಡೋ ಅನುದಾನಗಳನ್ನು ಕೊಡ್ತಾ ಇಲ್ಲ. ಇದು ಸಂವಿಧಾನದ ಕಂಪ್ಲೀಟ್ ವಿರುದ್ಧವಾಗಿ ಇವರು ಹೋಗ್ತಾ ಇದ್ದಾರೆ. ಕೊಡೋದಲ್ದೇನೆ ಅಪೀಸ್ಮೆಂಟ್ ಪಾಲಿಟಿಕ್ಸ್, ತುಷ್ಟೀಕರಣ ರಾಜಕೀಯ ಏನ್ ಮಾಡ್ತಾ ಇದ್ದಾರೆ. ನಾನು ಕ್ಲಿಯರ್ ಕಟ್ ಹೇಳ್ತಾ ಇದ್ದೀನಿ, this is cheap appeasement politics. ಯಾಕೆ ಅಂತಂದ್ರೆ ನಮ್ಮ ಹತ್ರ ಬೇರೆ ಮೈನರ್ ಕಮ್ಯುನಿಟೀಸ್ ಇದಾವೆ. ಯಾಕೆ ಜೈನರಿಗೆ ಕೊಡ್ತಾ ಇಲ್ಲ, ಯಾಕೆ ಸಿಖ್ರಿಗೆ ಕೊಡ್ತಾ ಇಲ್ಲ, ಯಾಕೆ ಬುದ್ರಿಗೆ ಕೊಡ್ತಾ ಇಲ್ಲ? ಅವ್ರು ಕೊಟ್ಟಿರೋ ಅನುದಾನಗಳನ್ನು ನೀವು ದುರುಪಯೋಗ ಮಾಡ್ಕೊಂತೀರಿ. ಆಮೇಲೆ ಹೇಳೋದೊಂದು ಮಾಡೋದೊಂದು, ಹೇಳಿದ ತಕ್ಕಂಗೆ ಒಂದು ಮಾಡಿಲ್ಲ. ನಮ್ಮ ಆದರಣೀಯ ನರೇಂದ್ರ ಮೋದಿಜಿಯವರು ಹನ್ನೊಂದು ವರ್ಷದಲ್ಲಿ ಇಡೀ ನಮ್ಮ ದೇಶವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಎತ್ತರದ ಸ್ಥಾನದಲ್ಲಿ ಒಯ್ದಿದ್ದಾರೆ. ಇವತ್ತು ಯಾವ ಪರಿಸ್ಥಿತಿ ಅಂತಂದ್ರೆ, ಒಂದು ಯುದ್ಧ ನಡೀತಾ ಇದ್ರೆ ಆ ಯುದ್ಧ ನಿಲ್ಸೋ ಅಂತ ಕೆಪಾಸಿಟಿ ನಮ್ಮ ದೇಶಕ್ಕಿದೆ. ಎಲ್ಲರೂ ನಮ್ಮ ಆದರಣೀಯ ನರೇಂದ್ರ ಮೋದಿಜಿ ಅವ್ರ ಕಡೆ ನೋಡ್ತಾ ಇದ್ದಾರೆ, ನಮ್ಮ ದೇಶದ ಕಡೆ ನೋಡ್ತಾ ಇದ್ದಾರೆ. ಈ ಐವತ್ತೈದು ವರ್ಷ ನಾವು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಬೆಂಬಲ ಕೊಟ್ಟಿದ್ದೀವಿ. ಹತ್ತು ವರ್ಷ ಹನ್ನೊಂದು ವರ್ಷ ಅಲ್ಲ, ಐವತ್ತೈದು ಐದು ಪಟ್ಟು ಜಾಸ್ತಿ ಮೋದಿಜಿ ಅವ್ರಿಗೆ ಕೊಟ್ಟಿದ್ಕಿಂತ ನಿಮ್ ಬೆಂಬಲ ಕೊಟ್ಟಿದ್ದೀವಿ. ಇವತ್ತು ನಿಮ್ದು ಕರ್ತವ್ಯ ಆಗಿತ್ತು ಕಲ್ಯಾಣ ಕರ್ನಾಟಕದ ಜನರ ಕಣ್ಣೀರು ಒರೆಸೋದು ನೋಡುವಂತ ನಿಮ್ದು ಕರ್ತವ್ಯ ಆಗಿತ್ತು. ಆ ಕರ್ತವ್ಯನ ನೀವು ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ನಿಮ್ದು ಸ್ವತಃ ಸುಪುತ್ರರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಇದ್ದಾರೆ, ಅವರಾದ್ರೂ ಇಂಪ್ಲಿಮೆಂಟ್ ಮಾಡ್ಬೇಕಾಗಿತ್ತು. ರೈತರದ್ದು ಅವರು ಹೋರಾಟ ಮಾಡ್ತಾ ಇದ್ರೆ ಅವರಿಗೆ ನಾವು ಅನುದಾನ ಕೊಡ್ತೀವಿ ಅನ್ನೋ ಅಂತೂ ಆಶ್ವಾಸನೆ ಅಂತೂ ದೂರ ಹೋಯ್ತು. ಬಂದ್ಬಿಟ್ಟು ಅವ್ರಿಗೆ ಒಂದು ಅನುಕಂಪದ ಮಾತು ಆಡಿಲ್ಲ ರೀ.
ಯಾವ ರೀತಿ ನಿಮ್ಗೆ ನಾವು ಜನ ಬೆಂಬಲಿಗರು ಅಂತ ಅಂತ ಅನ್ಕೋಬೇಕು? ಬಹಳ ನೋವಾಗುತ್ತೆ ಇವತ್ತು ಕಲ್ಯಾಣ ಕರ್ನಾಟಕದ ಪರಿಸ್ಥಿತಿ ನೋಡಿದ್ರೆ. One one lakh forty three thousand six hundred and ten per capita income ಇರೋರು two hundred and thirty percent ದರ ಏರಿಕೆ ಹೇಗೆ ನಮ್ಮ ಜನರು ಇದನ್ನ ನೋಡ್ಕೋಬೇಕು? ಈಗ ನೋಡಿದ್ರೆ ನೀವು ಬಿಸಿಲು ನೋಡಿ ಮುಗಿಲೇರ್ತಾ ಇದೆ, ಹೀಗೆ ಫಾರ್ಟಿ ಡಿಗ್ರೀಸ್ ಇದೆ. ಏಪ್ರಿಲ್ ಮೇ ಅಲ್ಲಿ ಏನಾಗ್ಬೇಕು?
ಈಗ ಅದೇ ಪ್ರಿಯಾಂಕ ಖರ್ಗೆ ಅವರು ಅಂದ್ರೆ ಕ- ತೊಗರಿ ಹೊಲಿ ಹೊರೆಯನ್ನು ತ- ಇಟ್ಕೊಂಡ್ಬಿಟ್ಟು ವಿಧಾನಸಭೆಯಲ್ಲಿ ಎದುರುಗಡೆ ಹೋರಾಟ ಮಾಡಿದ್ರು ನಿಮ್ ಸರ್ಕಾರ ಇದ್ದಾಗ. ಈಗ ಅವ್ರಿಗೆ ಬರ್ತಾ ಇಲ್ಲ.
ಅವ್ರು ನೋಡಿ ಅವಾಗ ಹೇಳಿದ್ರು ಇಪ್ಪತ್ತೈದು ಸಾವಿರ ಅಟ್ಲೀಸ್ಟ್ ಕೊಡ್ಬೇಕು ಅಂತ ಹೇಳಿದ್ರು. ನೂ ನೂರ್ ಕೊಟ್ ನೂರ್ ಸಾವಿರ ಕೊಡ್ಬೇಕು ಅಂತ ಹೇಳಿದ್ರು. ಇಪ್ಪತ್ತೈದು ಸಾವಿರ ಆದ್ರೂ ಕೊಡ್ಲಿ ಇವರು, ಹಾ ಇಪ್ಪತ್ತೈದು ಸಾವಿರ ಆದ್ರೂ ಕೊಡ್ಲಿ ಇವ್ರು. ಆಪೋಸಿಷನ್ ಅಲ್ಲಿ ಇದ್ದಾಗ ಮಾತಾಡೋದು ಬಹಳ ದೊಡ್ಡ ದೊಡ್ಡ ಮಾತಾಡ್ತಾರೆ. ಅಟ್ಲೀಸ್ಟ್ ನಾನು ಹೇಳಿದ್ದು ನೀವು ಕೊಟ್ಟಿಲ್ಲ, ಬಂದ್ ಒಂದ್ ಎರಡು ನಿಮಿಷ ನಿಂತ್ಕೋಬೇಕಾಗಿತ್ರಿ. ಮೂರ್ ಮೂರ್ ದಿನ ರೈತರು ಇಲ್ಲಿ ಬಿಸಿಲಲ್ಲಿ ಡಿ ಸಿ ಆಫೀಸ್ ಎದುರುಗಡೆ ಹೋರಾಟ ಮಾಡಿದ್ರು. ಆಕಳುಗಳನ್ನ ಎಲ್ಲಾ ತಗೊಂಡ್ ಬಂದ್ಬಿಟ್ಟು, ಎತ್ತುಗಳು ಆಕಳುಗಳು ಅವರೆಲ್ಲ ರೈತರಲ್ಲಿ ಕೆಲಸ ಮಾಡೋದ್ ಬಿಟ್ಬಿಟ್ಟು, ಹೊಲದಲ್ಲಿ ಕೆಲಸ ಮಾಡೋದ್ ಬಿಟ್ಬಿಟ್ಟು ಇಲ್ಲಿ ಬಂದ್ ನಿಂತಿದ್ರು. ನಿಮ್ಗೆ ಒಂದ್ ಸ್ವಲ್ಪನೂ ನಿಮ್ಗೆ ಜೀವ ಚೂರಂದಿಲ್ವಾ ನಮ್ಮ ಅನ್ನದಾತರ ಸಲುವಾಗಿ? ಮೂರ್ ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೋವಿಡ್ ಬಂದಾಗ ಫ್ಲಡ್ಸ್ ಆಯ್ತು, ನಟಿ ರೋಗ ಬಂತು, ಬರಹ ಬಂತು, ಈಗ ಇನ್ನೊಂದು ಯಾವ್ದೋ ಬಂದಿದೆ. ಎಲ್ಲಿ ಹೋಗ್ಬೇಕು ಕಲ್ಯಾಣ ಕರ್ನಾಟಕದ ರೈತರು? ಎಲ್ಲಾ ರೀತಿಯಿಂದ ಕಟ್ಟ ಕಡೆ ಆಗಿದ್ದೀರಾ. It is one ಶೂನ್ಯ ಸರ್ಕಾರ, most incapable inefficient government which is running in Karnataka. Only ಅಪಿಸ್ ತುಷ್ಟೀಕರಣ ಒಂದು ಗಾಂಧಿ ಫ್ಯಾಮಿಲಿಗೆ, ಒಂದು ಡೈನೆಸ್ಟಿ ಫ್ಯಾಮಿಲಿಗೆ ಒಂದು ತುಷ್ಟೀಕರಣ, ಒಂದು ಇನ್ನು ಇನ್ನೊಂದು ಕಮ್ಯುನಿಟಿಗೆ. ಇದು ಬಿಟ್ಟು ಮತ್ತೆ ಇನ್ನೊಂದು ಏನು ಮಾಡ್ತಾ ಇಲ್ಲ. ಸೆಲ್ಫ್ ಡಿಫೆನ್ಸ್ ಬರೀ ಮುಸ್ಲಿಂ ಮಹಿಳೆಯರಿಗೆ ಯಾಕೆ? ಇವತ್ತು ಅರವತ್ತು ಪರ್ಸೆಂಟ್ ಕರ್ನಾಟಕದಲ್ಲಿ ಕ್ರೈಮ್ ರೇಟ್ ಅಗೇನ್ಸ್ಟ್ ವುಮೆನ್ ಜಾಸ್ತಿ ಆಗಿದೆ. ಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮೊನ್ನೆ ಗುರ್ಮಿಟ್ಕಲ್ಲಲ್ಲಿ ಒಂದು ಕೆರೆ ಒಳಗಡೆ ಇಬ್ಬರು ಹುಡುಗಿಯರ ಶವವನ್ನು ಸಿಕ್ಕಿದೆ. ಒಂದು ಹದಿನೈದು ವರ್ಷದ ಹುಡುಗಿ, ಒಂದು ಹತ್ತೊಂಬತ್ತು ವರ್ಷದ. They belong to ಒಂದು ಬಹಳ ಕಡಿಮೆ ಇದರಲ್ಲಿ ಮೈಕ್ರೋ ಕಮ್ಯುನಿಟಿಗೆ ಮೀಟ್ ಆಗೋರು ಆ ಆ ಕಮ್ಯುನಿಟಿದವರು. ಅವ್ರ ಬಗ್ಗೆ ಪೊಲೀಸರು ಏನು ಹೇಳ್ತಾರೆ, ನೀರು ಕುಡಿಯಕ್ಕೆ ಹೋಗಿದ್ರು ಬಿದ್ರು ಅಂತ. ಬಟ್ ಅವ್ರ ಫ್ಯಾಮಿಲಿದವ್ರು ಹೇಳಿದ್ರು ಒಬ್ಬ ಮುಸ್ಲಿಂ ಹುಡುಗ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದ, we are suspecting that ಅಂತ ಹೇಳಿದ್ರು. ಇದನ್ನ ನಾನು ಕರ್ನಾಟಕ ಚೈಲ್ಡ್ ಪ್ರೊಟೆಕ್ಷನ್ ಇದಕ್ಕೆ ಸೆಂಟ್ರಿಗೆ I have given a complaint on this. ಇದನ್ನ ಯಾಕೆ ಇಲ್ಲಿನ ಸರ್ಕಾರ ಮಾಡ್ತಾ ಇದ್ದಿಲ್ಲ? ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾ ಇಲ್ಲ ರೀ ಪೊಲೀಸರು. ಯಾಕೆಂದ್ರೆ ಇವ್ರು ತಗೊಂಡಿರ್ತಾರಲ್ಲ ಲಂಚ ಟ್ರಾನ್ಸ್ಫರ್ಸ್ ಎಲ್ಲ. ಬಂದ ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಫಸ್ಟ್ ಅವಾಗ ಎಲಿಗೇಷನ್ ಬಂದಿದ್ದು ಪೊಲೀಸ್ ಟ್ರಾನ್ಸ್ಫರ್ ಸಲುವಾಗಿ ಇವ್ರು ತಗೊಂತಾ ಇರೋ ಲಂಚ ಭ್ರಷ್ಟಾಚಾರ ಅಂತ ಹೇಳ್ಬಿಟ್ಟು. ಸೊ ಅವ್ರು ಯಾಕೆ ಇದ್ ಮಾಡ್ತಾರೆ ಹೇಳಿ? ಹ ಅಷ್ಟೇ ಅಲ್ಲ, ನಮ್ಗೆ ಟೂರಿಸ್ಟ್ಗಳು ಬಂದ್ರೆ ಅವ್ರದ್ದು ರೇಪ್ ಆಗುತ್ತೆ, ಮರ್ಡರ್ ಆಗುತ್ತೆ ಅಂತಂದ್ರೆ ಎಷ್ಟು ಅಸಹ್ಯ ಪಡುವಂತ ಸಂಗತಿ ಇವತ್ತು ಕಲ್ಯ ಕರ್ನಾಟಕದ್ದು ಅಂತಂದ್ರೆ. ಒಂದು ಒಂದು ಟೈಮ್ದಲ್ಲಿ ಬ್ಯಾಂಗ್ಳೂರ್ ಅಂತಂದ್ರೆ ಸಿಲಿಕಾನ್ ಸಿಟಿ ಸಿಟಿ ನಾವು used to welcome everybody from every aspect of the world. ಇವತ್ತು ಏನ್ ಪರಿಸ್ಥಿತಿ ಆಗಿದೆ? ಎಲ್ಲ ಎಫ್ ಡಿ ಐ ಇನ್ವೆಸ್ಟ್ಮೆಂಟ್ ವಾಪಸ್ ತಗೊಂಡಿದ್ದಾರೆ, ಯಾರು ಇಲ್ಲಿ ಇನ್ವೆಸ್ಟ್ ಮಾಡಕ್ ರೆಡಿ ಇಲ್ಲ. ಏನ್ ಮಾಡ್ತಾ ಇದಾರೆ ಏನ್ ಇವರು? ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ ನಡೀತಾ ಇದ್ರೆ ಇಲ್ಲಿಂದ ದುಡ್ಡು ಹೋಗ್ಬಿಟ್ಟು ಅಲ್ಲಿ ಹೋಗುತ್ತೆ. ಹಂಡ್ರೆಡ್ ಅಂಡ್ ಏಯ್ಟಿ ವಾಲ್ಮೀಕಿ ಸಮುದಾಯದ ಏನ್ ಕರಪ್ಷನ್ ಆಗಿತ್ತು ಅದು ಅಲ್ಲಿ ಹೋಗಿತ್ತು, ಪ್ರೂಫ್ ಸಮೇತ ಸಿಕ್ಕಿದೆ ತಾನೇ. ಬೇಕಲ್ಲ ರೀ, ಜನರಿಗೆ ನ್ಯಾಯ ಮಾಡ್ಬೇಕಲ್ಲ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನೆಲ್. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.